ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಸರ್, 2025 ಹಾಗೂ 26ನೇ ಸಾಲಿನ ಕರ ವಸೂಲಿ ಹಾಗೂ ಎಲ್ಲ ಆಸ್ತಿ ತೆರಿಗೆಗಳು ಪ್ರಾರಂಭವಾಗಿದ್ದು, ಈ ಕುರಿತು ಸಾರ್ವಜನಿಕವಾಗಿ ಜಾಥಾ ನಡೆಸುವ ಮೂಲಕ ಸಾರ್ವಜನಿಕರು ಈ ಏಪ್ರಿಲ್ ತಿಂಗಳಿನಲ್ಲಿ ತಮ್ಮ ಆಸ್ತಿ ಕರಗಳನ್ನು ಕಟ್ಟಿದರೆ 5% ರಿಯಾಯಿತಿ ನೀಡುವುದಾಗಿ ಸಾರ್ವಜನಿಕ ಪ್ರಕಟಣೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾದ I.K. Gudadari ಅವರು ತಿಳಿಸಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಮಾಡಿದ್ರಿ, ಏನು ವಿಶೇಷ
ಸರ್, ಇವತ್ತಿನ ಮುಖ್ಯ ವಿಷಯವಾಗಿ ನಮ್ಮ ರಾಮದುರ್ಗ ಪಟ್ಟಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಆಸ್ತಿದಾತರಿಗೆ ಇವತ್ತು ಹೇಳಿಕೆ ಏನು ಇಷ್ಟಪಡ್ತೇವೆ ಅಂದರೆ, ಸರ್ಕಾರ ಪ್ರತಿ ವರ್ಷ ಏಪ್ರಿಲ್ ಮೇ ಎಂದು ಆಯಾ ಆರ್ಥಿಕ ವರ್ಷದ ಪ್ರಾರಂಭದ ಏಪ್ರಿಲ್ ಮೇ ಎಂದು ಶೇಕಡ ಅವರ ಆಸ್ತಿ ಮೂಲ ಆಸ್ತಿ ತೆರಿಗೆ ಪ್ರಸಕ್ತ ಸಾಲಿನ ಅವರ ಮೂಲ ಆಸ್ತಿ ತೆರಿಗೆ 5% ರಿಯಾಯಿತಿಯನ್ನು ನೀಡುತ್ತದೆ ಸರ್. ಇದರ ನಂತರ ಮೇ ಮತ್ತು ಜೂನ್ನಲ್ಲಿ ಕೂಡ ದಂಡರಹಿತವಾಗಿ ಸಾಕಷ್ಟು ಸಾರ್ವಜನಿಕರು ಇವತ್ತಿನ ದಿವಸ ನಮ್ಗೆ ಬಡ್ಡಿ ಭಾಳ ಆಗ್ತದೆ, ಆ ಥರ ಈ ಥರ ಅಂತ ಆರೋಪಗಳು ಕೇಳಿ ಬರ್ತಾಯಿದ್ವು. ಈ ಒಂದು ಅವಕಾಶ ಸಾರ್ವಜನಿಕರಿಗೆ ಒಂದು ಸುವರ್ಣ ಅವಕಾಶ. ಏಪ್ರಿಲ್ ಮಹೆಯಲ್ಲಿ ತಾವು ಭರಣ ಮಾಡಿದರೆ 5% ಸರ್ಕಾರವೇ ರಿಯಾಯಿತಿಯನ್ನು ಕೊಡ್ತದೆ. ಮೇ ಮತ್ತು ಜೂನಲ್ಲಿ ತಾವು ಭರಣ ಮಾಡಿದ್ರಂದರೆ ದಂಡರಹಿತವಾಗಿ, ಯಾವುದೇ ಬಡ್ಡಿ ಸಹ ವಿಧಿಸದೆ ದಂಡರಹಿತವಾಗಿ ತಮಗೆ ಆಸ್ತಿ ತೆರಿಗೆಯನ್ನು ಭರಣ ಮಾಡಲಿಕ್ಕೆ ಅವಕಾಶ ಇರ್ತದೆ ಸರ್.
ಸರ್? ಈಗ ಈ ಖಾತೆ ಏನು ಮಾಡ್ತಿರಲ್ಲ, ಈ ಖಾತೆ ಎಷ್ಟು ಮಾಡಿದ್ರಿ?
ಹಾಂ ಸರ್, ಈ ಖಾತೆ ನಮ್ಮಲ್ಲಿ ಸುಮಾರು 12,000 ಆಸ್ತಿಗಳಿದ್ದಾವೆ. ಅದರಲ್ಲಿ ಈಗಾಗಲೇ ನಾವು 4,000 ಆಸ್ತಿಗಳನ್ನು ಈ ಖಾತೆ ಈಗ ಆಲ್ರೆಡಿ ಮಾಡಿದ್ದೇವೆ. ಈ ಖಾತೆ ಅಂದರೆ ಯಾವುದು ಈ ನಗರ ಯೋಜನಾ ಪ್ರಾಧಿಕಾರದಿಂದ ಅನುಮತ ನೀಲನಕ್ಷೆ ಆಗಲಿ ಅಥವಾ KJP ನಕಾಶೆ ಆಗಲಿ ಅಥವಾ ಬಿನ್ ಶೆತ್ಕಿ ಇಂಥ ಆಗದೇ ಇರುವಂಥ ಆಸ್ತಿಗಳನ್ನು ಕೂಡ ಸರ್ಕಾರ ಒಂದು ಬಾರಿಗೆ ಅಂದರೆ ಸುಮಾರು 3 ತಿಂಗಳ ಕಾಲಾವಕಾಶ ಕೊಟ್ಟದ್ದು. ಈಗಾಗಲೇ ಒಂದು ತಿಂಗಳಾಯಿತು. ಈ ಒಂದು ತಿಂಗಳಲ್ಲಿ ಸುಮಾರು 400 ಆಸ್ತಿಗಳನ್ನ ನಾವು ಈಗ ಈ ಖಾತೆ ವ್ಯಾಪ್ತಿಗೆ ತೊಗೊಂಬಂದಿದ್ದೀವಿ ಸರ್.
ಅದಕ್ಕೆ ಅಪ್ಲಿಕೇಶನ್ ಶುಲ್ಕ ಏನಾದರೂ ಇದೆಯಾ? ಶುಲ್ಕ.
ಯಾವುದೇ ರೀತಿ ಶುಲ್ಕ ಇಲ್ಲ.
ಆಮೇಲೆ ಈ ಖಾತೆಗೆ ನಾವು ಅರ್ಜಿ ಬಂದವಲ್ಲ ಸರ್, ಅವ್ನು ಪರಿಶೀಲನೆ ಮಾಡಿದ್ದೀರಿ ಸ್ಥಳಕ್ಕೆ ಹೋಗಿ?
ಹಾಂ, ಹೌದು ಹೌದು ಸರ್.
ಸರ್, ಎಷ್ಟು ಪರಿಶೀಲನೆ?
ಪ್ರತಿಯೊಂದು ನಮ್ಮ ಬಿಲ್ ಕಲೆಕ್ಟರನ್ನು ಸ್ಥಳ ತನಿಖೆ ಮಾಡ್ತಾರೆ. ಅಲ್ಲಿ ದಾಖಲಾತಿಗಳು ನಗರ ಯೋಜನಾ ಪ್ರಾಧಿಕಾರದ ಅನುಮತಿ ನೀಲನಕ್ಷೆ ಒಂದು ಮುಖ್ಯವಾಗಿ, ಬಿನ್ ಶೆತ್ಕಿ ಪ್ಲಸ್ KJP ನಕಾಶೆ, ಈ 3 ಖಾತೆಗಳು ಮುಖ್ಯವಾಗಿ ಮೊದಲು ಬೇಕಾಗ್ತಿದ್ವು ಈ ಖಾತೆಗೆ. ಬಟ್ ಈಗ ಅದು ಅವಕಾಶ ಇಲ್ಲ. ಈ 3 ಅವಕಾಶ ಇಲ್ಲದೇ ಇದ್ದರೂ ಸಹಿತ ಈ ಖಾತೆ ಮಾಡಲಿಕ್ಕೆ ಸರ್ಕಾರ ಒಂದು ಅವಕಾಶ ಕೊಟ್ಟದ್ದು. ಅದು ಇನ್ನೂ ಕೇವಲ 2 ತಿಂಗಳು ಮಾತ್ರ ಅವಕಾಶ ಇದೆ.
ಶುಲ್ಕ ಭರಣ ಮಾಡ್ಕೋತಾ ಇದ್ದಾರೆ ನಮ್ಮ ಹತ್ರ, ಇದು ಶುಲ್ಕ ಐತೆ ಅಂತ ಹೇಳಿ ಆರೋಪ ಕೇಳಿ ಬರ್ತಾರೆ, ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಶುಲ್ಕ ಇಲ್ಲ. ಅದರ ಆಸ್ತಿ ತೆರಿಗೆ ಸಂಬಂಧಪಟ್ಟಂಗೆ ಅಷ್ಟೇ ಮಾತ್ರ ಇದೆ ಹೊರತು ಅದಕ್ಕೆ ಯಾವುದೇ ಶುಲ್ಕ ಇಲ್ಲ. ಮತ್ತು ಇನ್ನೊಂದು ಅವಕಾಶ ಅಂದರೆ ಕರ್ನಾಟಕ ಒನ್ ಕೇಂದ್ರಗಳಲ್ಲೂ ಕೂಡ ಅರ್ಜಿ ಸಲ್ಲಿಸೋಕೆ ಅವಕಾಶ ಕೊಟ್ಟರು ಸರ್.
ಈಗ ಸರಿ ಸರ್, thank you.
ನಮ್ಮ ಕಚೇರಿಗೆ ಬರಬೇಕಂತ ಏನೂ ಇದೂ ಇಲ್ಲ. ಎಲ್ಲ ಸುಮಾರು 4 ಕರ್ನಾಟಕ ಒನ್ ಕೇಂದ್ರಗಳಿದಾವೆ. ಆ ಕರ್ನಾಟಕ ಒನ್ ಕೇಂದ್ರಗಳಲ್ಲೂ ಸಹ ತಾವು ಆಸ್ತಿ ತೆರಿಗೆಯನ್ನು ಕಟ್ಟಬಹುದು, ಪ್ಲಸ್ ಅರ್ಜಿಗಳನ್ನು ಸಹ ಅಲ್ಲೇ ಹಾಕ್ಬೋದು. ಅಲ್ಲೇ ನಮಗೆ ಉತ್ತಾರನೂ ಕೂಡ ಸಿಗ್ತಾ ಇದೆ ಸರ್.
ಸರಿ ಸರ್, thank you.
Sir, ಈಗ ಶ್ರೀಪತಿ ನಗರ, ಭಾಗ್ಯನಗರ ಇದು ಏನು ಮಾಡ್ತಿದ್ದೀರಿ?
ಸರ್, ಶ್ರೀಪತಿ ನಗರ, ಭಾಗ್ಯನಗರ ಏನಿದೆ ಅಂತ ಸರ್, ಅದು ಸರ್ಕಾರಿ ಆಸ್ತಿ ಆಗಿರೋದ್ರಿಂದ ಅಲ್ಲಿಗೆ ಯಾವುದೇ ಈ ಖಾತಾ ಮಾಡಲಿಕ್ಕೆ ಅವಕಾಶ ಇಲ್ಲ ಸರ್. ಅದು ಸರ್ಕಾರ ಮಟ್ಟದಾಗ ತೀರ್ಮಾನ ಆಗುತ್ತೆ ಸರ್. ಅದು ಈಗ ಸದ್ಯಕ್ಕೆ ಅಲ್ಲಿ ಈ ಖಾತಾ ಸರ್ಕಾರಿ ಆಸ್ತಿಗಳಿಗೆ.
ನೀವು ಅದನ್ನು ಯಾವುದೇ ಥರದ ನಿಮ್ಮ ಪುರಸಭೆ ವ್ಯಾಪ್ತಿಗೆ ತಗೊಳ್ತಾ ಇಲ್ಲ?
ಇಲ್ಲ, ಪುರಸಭೆ ವ್ಯಾಪ್ತಿಯಲ್ಲಿ ಇದೆ ಸರ್, ಬಟ್ ಅದು ಸರ್ಕಾರಿ ಆಸ್ತಿ ಆಗಿರೋದ್ರಿಂದ ಅವ್ರಿಗೆ ಈ ಖಾತೆ ಮಾಡಲಿಕ್ಕೆ ಈಗ ಅವಕಾಶ ಇಲ್ಲ ಸರ್.
ಖಾತೆಯಿಂದ ವಂಚಿತ.
ಅವ್ರ ಖಾತೆಯಿಂದ ವಂಚಿತರಾಗ್ತಾರೆ ಸರ್. ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಖಾತೆ ಕೊಟ್ಟಿದ್ದಾರೆ, ಅವರಿಗೆ ಉತ್ತಾರ ಕೊಟ್ಟಿದ್ದಾರೆ.
ಹಾಂ, ಅಲ್ಲ, ಈ ಖಾತೆಗೆ ಅವಕಾಶ ಇಲ್ಲ ಸರ್.
ಈಗ.
ಈ ಖಾತೆಗಳಿಗೆ ಅವಕಾಶ ಇಲ್ಲ ಸರ್. ಅದು ಇನ್ನೂ ಸರ್ಕಾರ ಜಾಗ ಇರೋದ್ರಿಂದ ಅದ್ರಲ್ಲಿ ಸರ್ಕಾರ ಮಟ್ಟದ ತೀರ್ಮಾನ ಅವಕಾಶ ಇಲ್ಲ.
ಮತ್ತು ಎಲೆಕ್ಷನ್ ಸಂದರ್ಭದಾಗ ನಾವು ಇದ್ರಾಗ ತೊಗೊಂತೀವಿ ಅಂತೇಳಿ ನೀವು ಇದನ್ನು ಮಾಡಿದ್ರಲ್ಲ ಸರ್.
ಇಲ್ಲ, ಎಲೆಕ್ಷನ್ ಸಂಬಂಧ ನನಗೆ ವಿಷಯ ಗೊತ್ತಿಲ್ಲ. ಬಟ್ ಏನಾಗಿದೆ, ಈಗಾಗಲೇ ಮಾನ್ಯ ಶಾಸಕರು ಕೂಡ ಅದನ್ನ ಸರ್ವೆ ಕಾರ್ಯ ಮಾಡಿಸಿಕತ್ತಾರೆ. ಅದು ಸರ್ಕಾರ ಅಂತ ತೀರ್ಮಾನ ಆಗಬೇಕಾಗಿರೋದ್ರಿಂದ ಅಲ್ಲಿ ಆ ತೀರ್ಮಾನ ಆದ ನಂತರ ಅದಕ್ಕೆ ಈ ಖಾತೆ ಕೊಡೋ ಸಂಬಂಧ ಕ್ರಮ.